ಬೆಳ್ಳುಳ್ಳಿ ಚಟ್ನಿ ದೇಹವನ್ನ ಒಳಗಿನಿಂದ ಶುದ್ಧೀಕರಿಸುತ್ತೆ. ಬಿಪಿ, ಕೊಲೆಸ್ಟ್ರಾಲ್ ಕಾಯಿಲೆಯನ್ನ ಅದು ನಿಯಂತ್ರಿಸುತ್ತೆ. ವಿವಿಧ ಬಗೆಯ ಸಾಂಬಾರ್ ಪದಾರ್ಥಗಳನ್ನು ಹಾಕಿ ಮಾಡುವ ಚಟ್ನಿಯು ಆಹಾರ ಪದಾರ್ಥಗಳ ರುಚಿಯನ್ನು ಹೆಚ್ಚಿಸುತ್ತಲ್ಲದೆ ದೇಹವನ್ನು ಒಳಗಿನಿಂದ ಶುದ್ಧೀಕರಿಸುತ್ತೆ. ಅದರಲ್ಲೂ ಕೂಡ ಬೆಳ್ಳುಳ್ಳಿ ಚಟ್ನಿ ಮಾಡಿ ಸೇವನೆ ಮಾಡುವುದರಿಂದ ಅನೇಕ ರೀತಿಯ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿ ಇಡಬಹುದು. ಪ್ರತಿಯೊಂದು ಅಡುಗೆ ಮನೆಯ ರುಚಿಯನ್ನು ಹೆಚ್ಚಿಸುವ ಬೆಳ್ಳುಳ್ಳಿಯಲ್ಲಿ ಆರೋಗ್ಯಕ್ಕೆ ಬಹಳನೇ ಅದು ಒಳ್ಳೆಯದು. ನಮ್ಮ ಹಿರಿಯರ ಕಾಲದಿಂದಲೂ ಕೂಡ ಬೆಳ್ಳುಳ್ಳಿಗೆ ಬಹಳ ವಿಶೇಷವಾದ ಸ್ಥಾನವಿದೆ. ಆಯುರ್ವೇದ ಪದ್ಧತಿಯಲ್ಲೂ ಕೂಡ ಇದಕ್ಕೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ಯಾಕಂದ್ರೆ ಇದರಲ್ಲಿ ಕಂಡುಬರುವಂತಹ ಔಷಧೀಯ ಗುಣಗಳು ದೀರ್ಘಕಾಲದ ಕಾಯಿಲೆಗಳು ಹಾಗೆ ಸಣ್ಣ ಪುಟ್ಟ ರೋಗಗಳನ್ನು ತಡೆಯಲು ಇದು ನೆರವಾಗುತ್ತೆ. ಪ್ರಮುಖವಾಗಿ ಬೆಳ್ಳುಳ್ಳಿಯಲ್ಲಿ ಕಂಡುಬರುವಂತಹ ಮ್ಯಾಂಗನೀಸ್, ಸೆಲೇನಿಯಂ ಮತ್ತು ಹಲವಾರು ಬಗೆಯ ವಿಟಮಿನ್ಸ್ಗಳ ಜೊತೆಗೆ ಆಲಿಸಿನ್ ಎನ್ನುವಂತಹ ಆಂಟಿ ಆಕ್ಸಿಡೆಂಟ್ ಅಂಶವೂ ಕೂಡ ಹಲವಾರು ಕಾಯಿಲೆಗಳಿಂದ ನಮ್ಮನ್ನು ತಡೆಯುತ್ತೆ. ಬೆಳ್ಳುಳ್ಳಿ ಅಧಿಕ ರಕ್ತದೊತ್ತಡಕ್ಕೆ ಪ್ರಯೋಜನಕಾರಿಯಾಗಿದೆ. ಯಾಕಂದ್ರೆ ಬೆಳ್ಳುಳ್ಳಿಯಲ್ಲಿ ಆಲಿಸಿನ್ ಇದ್ದು ಇದು ರಕ್ತನಾಳಗಳನ್ನು ಸಾಮಾನ್ಯಗೊಳಿಸುತ್ತೆ. ರಕ್ತವು ಸಾಮಾನ್ಯ ವೇಗದಲ್ಲಿ ಹರಿಯುವುದನ್ನ ಇದು ಮುಂದುವರಿಸುತ್ತೆ. ಇನ್ನು ಬೆಳ್ಳುಳ್ಳಿಯಲ್ಲಿ ಉತ್ಕರ್ಷಕವಾದಂತಹ ರೋಗ ನಿರೋಧಕ ಶಕ್ತಿ ಕೂಡ ಇದೆ. ಇನ್ನು ಬೆಳ್ಳುಳ್ಳಿಯನ್ನ ಉತ್ತಮ ನಿರ್ವಿಷೀಕಾರಕ ಅಂತ ಪರಿಗಣಿಸಲಾಗುತ್ತೆ. ಆಹಾರ ಪದ್ಧತಿಯಲ್ಲಿ ಬೆಳ್ಳುಳ್ಳಿಯನ್ನ ಬಳಸುವುದರಿಂದ, ಬೆಳ್ಳುಳ್ಳಿ ಚಟ್ನಿಯನ್ನ ಆಗಾಗ ತಿನ್ನುವುದನ್ನು ಅಭ್ಯಾಸ ಮಾಡಿಕೊಳ್ಳುವುದರಿಂದ ದೇಹವು ಕಲ್ಮಶಗಳನ್ನ ಶುದ್ಧೀಕರಿಸುತ್ತೆ. ಬೆಳ್ಳುಳ್ಳಿ ಚಟ್ನಿಗಳನ್ನ ತಿನ್ನೋದ್ರಿಂದ ಹೊಟ್ಟೆ ಶುದ್ಧವಾಗುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳ ಅಪಾಯವನ್ನ ಕೂಡ ಅದು ಕಡಿಮೆ ಮಾಡುತ್ತೆ. ಇನ್ನು ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ಹೃದಯದ ಆರೋಗ್ಯವನ್ನ ಕೂಡ ಅದು ಕಾಪಾಡುತ್ತೆ. ಇನ್ನು ಕ್ಯಾನ್ಸರ್ ಬರುವ ಅಪಾಯವನ್ನ ಕೂಡ ಬೆಳ್ಳುಳ್ಳಿ ಕಡಿಮೆ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.